ಸೊಲ್ಲಾಪುರ ಸಿದ್ದರಾಮನ ಮೇಲಿಂದ ಒಂದು ಹಾಡು ಹಾಡ್ತೀನಿ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ, ಭಕ್ತಿ ಇಟ್ಟು ಭಜನ ಮಾಡಿದರೆ, ಭಕ್ತಿಯ ನಿಟ್ಟು ಭಜನ ಮಾಡಿದರೆ ದೇವರ ನಿಮಗೆ ಅಂಗ್ವಲಿತಾನ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ. ಸಿದ್ದರಾಮ ಜನಿಸಿ ಬಂದಾನ, ಸೊಲ್ಲಾಪುರದಾಗ ವಾಸ ಮಾಡ್ಯಾನ. ಸಿದ್ದರಾಮ ಜನಿಸಿ ಬಂದಾನ, ಸೊಲ್ಲಾಪುರದಾಗ ವಾಸ ಮಾಡ್ಯಾನ. ಒಂದಾನ ಒಂದು ದಿವಸ ನವಣಿಯ ಹೊಲದಾಗ, ಒಂದಾನ ಒಂದು ದಿವಸ ನವಣಿಯ ಹೊಲದಾಗ ಮಲ್ಲಯ್ಯ ಬಂದು ಭೇಟಿ ಆಗ್ಯಾನ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ. ಹಸು ಆಗ್ಯವ ಸಿದ್ದರಾಮಂದಾನ, ಮಸ್ರ ಬುತ್ತಿ ತಂದು ಕೂಡಂದಾನ. ಹಸು ಆಗ್ಯವ ಸಿದ್ದರಾಮಂದಾನ, ಮಸ್ರ ಬುತ್ತಿ ತಂದು ಕೂಡಂದಾನ. ಸಿದ್ದರಾಮ ಓಡಿ ಓಡಿ ಮನಿಗ, ಸಿದ್ದರಾಮ ಓಡಿ ಓಡಿ ಮಸರ ಬುತ್ತಿ ತರುವಾಗ, ಸಿದ್ದರಾಮ ಓಡಿ ಓಡಿ ಮಸರ ಬುತ್ತಿ ತರುವಾಗ ಮಲ್ಲಯ್ಯ ಮಾಯವಾಗಿ ಹೋಗ್ಯಾನ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ. ಮಲ್ಲಯ್ಯ ಮಲ್ಲಯ್ಯ ಅಂದಾನ, ಮಲ್ಲಯ್ಯಗಿ ಹುಡಕುತ ಹೊಂಟಾನ. ಮಲ್ಲಯ್ಯ ಮಲ್ಲಯ್ಯ ಅಂದಾನ, ಮಲ್ಲಯ್ಯಗಿ ಹುಡಕುತ ಹೊಂಟಾನ. ದನಕಾಯ ಹುಡುಗರಿಗೆ ಕೇಳ್ಯಾನ, ದನಕಾಯ ಹುಡುಗರಿಗೆ ಕೇಳ್ಯಾನ, ಶ್ರೀಶೈಲಗಿರಿ ಏರ್ಯನ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ. ಹಿಂದಕ ಮೂರು ಮಾಳ ಸರದಾನ, ಮುಂದು ಕಣಕ್ಯಾಕಿ ನೋಡ್ಯಾನ. ಹಿಂದಕ ಮೂರು ಮಾಳ ಸರದಾನ, ಮುಂದು ಕಣಕ್ಯಾಕಿ ನೋಡ್ಯಾನ. ಸಿದ್ದರಾಮ ಹರಿ ಓಡಿ ಓಡಿ ಕಮರಿಯ ಬೀಳುವಾಗ, ಸಿದ್ದರಾಮ ಓಡಿ ಓಡಿ ಕಮರಿಯ ಬೀಳುವಾಗ ಮಲ್ಲಯ್ಯ ಬಂದು ಕೈ ಹಿಡದಾನ.
ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ. ಮಾಡೋ ನೀ ಶಿವ ಧ್ಯಾನ, ಮಾಡೋ ನೀ ಗುರು ಭಜನ.